ದೇವಸ್ಥಾನಕ್ಕೆ ಇಲ್ಲಿ ಇದಕ್ಕೆ ಪುಟ್ಟಪರ್ತಿಗೋಸ್ಕರ ಬಂದಿದ್ರು. ಬೇರೆ ಯಾವುದೇ ವಿಶೇಷವಾದ ಚರ್ಚೆ ಆಗಿಲ್ಲ. ಇವತ್ತು ಪವಿತ್ರವಾದಂಥ ಗುರುಪೂರ್ಣಿಮಾ ದಿನ. ಇದು ನಮ್ಮ ಗುರು ಶಿಷ್ಯ ಪರಂಪರೆಯನ್ನ ಸ್ಮರಿಸುವಂಥ ಶ್ರೇಷ್ಠ ದಿನ. ಈಗ ನಾನು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠಕ್ಕೆ ಬಂಡೀಪುರ ಕೆಂಗೇರಿಗೆ ಹೋಗಿ ಬರ್ತೇನೆ.
ಈಗ ಮತ್ತೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಮತ್ತೆ ಯಾವಾಗ ಬರ್ತಾರಂತೆ ಸರ್? ಯಾವಾಗ ಅಂತ ಪ್ರಕ್ರಿಯೆ?
ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ.
ಸರ್, ಸಿದ್ದೇಶ್ವರ ಅವರು ನಿಮ್ಮ ಬೇಸರ ಮಾಡ್ಕೊಂಡು ಮಾತಾಡ್ತಾ ಇದ್ರು ತಪ್ಪದೆ.
ಅದ್ರ ಬಗ್ಗೆ ಎಲ್ಲ ನಾವು
ಸರ್, ರಾಜ್ಯಾಧ್ಯಕ್ಷರು ಯಾವಾಗ ಆಗ್ತಾರಂತ ಸರ್? ಏನ್ ಸರ್, ಏನು ಅಂದ್ರು?
ದೇವಸ್ಥಾನಕ್ಕೆ ಇಲ್ಲಿ ಇದಕ್ಕೆ ಪುಟ್ಟಪರ್ತಿಗೋಸ್ಕರ ಬಂದಿದ್ರು. ಬೇರೆ ಯಾವುದೇ ವಿಶೇಷವಾದ ಚರ್ಚೆ ಆಗಿಲ್ಲ. ಇವತ್ತು ಪವಿತ್ರವಾದಂಥ ಗುರುಪೂರ್ಣಿಮಾ ದಿನ. ಇದು ನಮ್ಮ ಗುರು ಶಿಷ್ಯ ಪರಂಪರೆಯನ್ನ ಸ್ಮರಿಸುವಂಥ ಶ್ರೇಷ್ಠ ದಿನ. ಈಗ ನಾನು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠಕ್ಕೆ ಬಂಡೀಪುರ ಕೆಂಗೇರಿಗೆ ಹೋಗಿ ಬರ್ತೇನೆ.
ಈಗ ಮತ್ತೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಮತ್ತೆ ಯಾವಾಗ ಬರ್ತಾರಂತೆ ಸರ್? ಯಾವಾಗ ಅಂತ ಪ್ರಕ್ರಿಯೆ?
ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ.
ಸರ್, ಸಿದ್ದೇಶ್ವರ ಅವರು ನಿಮ್ಮ ಬೇಸರ ಮಾಡ್ಕೊಂಡು ಮಾತಾಡ್ತಾ ಇದ್ರು ತಪ್ಪದೆ.
ಅದ್ರ ಬಗ್ಗೆ ಎಲ್ಲ ನಾವು
ಸರ್, ರಾಜ್ಯಾಧ್ಯಕ್ಷರು ಯಾವಾಗ ಆಗ್ತಾರಂತ ಸರ್? ಏನ್ ಸರ್, ಏನು ಅಂದ್ರು?
ದೇವಸ್ಥಾನಕ್ಕೆ ಇಲ್ಲಿ ಇದಕ್ಕೆ ಪುಟ್ಟಪರ್ತಿಗೋಸ್ಕರ ಬಂದಿದ್ರು. ಬೇರೆ ಯಾವುದೇ ವಿಶೇಷವಾದ ಚರ್ಚೆ ಆಗಿಲ್ಲ. ಇವತ್ತು ಪವಿತ್ರವಾದಂಥ ಗುರುಪೂರ್ಣಿಮಾ ದಿನ. ಇದು ನಮ್ಮ ಗುರು ಶಿಷ್ಯ ಪರಂಪರೆಯನ್ನ ಸ್ಮರಿಸುವಂಥ ಶ್ರೇಷ್ಠ ದಿನ. ಈಗ ನಾನು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠಕ್ಕೆ ಬಂಡೀಪುರ ಕೆಂಗೇರಿಗೆ ಹೋಗಿ ಬರ್ತೇನೆ.
ಈಗ ಮತ್ತೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಮತ್ತೆ ಯಾವಾಗ ಬರ್ತಾರಂತೆ ಸರ್? ಯಾವಾಗ ಅಂತ ಪ್ರಕ್ರಿಯೆ?
ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ.
ಸರ್, ಸಿದ್ದೇಶ್ವರ ಅವರು ನಿಮ್ಮ ಬೇಸರ ಮಾಡ್ಕೊಂಡು ಮಾತಾಡ್ತಾ ಇದ್ರು ತಪ್ಪದೆ.
ಅದ್ರ ಬಗ್ಗೆ ಎಲ್ಲ ನಾವು
ಸರ್, ರಾಜ್ಯಾಧ್ಯಕ್ಷರು ಯಾವಾಗ ಆಗ್ತಾರಂತ ಸರ್? ಏನ್ ಸರ್, ಏನು ಅಂದ್ರು?
ದೇವಸ್ಥಾನಕ್ಕೆ ಇಲ್ಲಿ ಇದಕ್ಕೆ ಪುಟ್ಟಪರ್ತಿಗೋಸ್ಕರ ಬಂದಿದ್ರು. ಬೇರೆ ಯಾವುದೇ ವಿಶೇಷವಾದ ಚರ್ಚೆ ಆಗಿಲ್ಲ. ಇವತ್ತು ಪವಿತ್ರವಾದಂಥ ಗುರುಪೂರ್ಣಿಮಾ ದಿನ. ಇದು ನಮ್ಮ ಗುರು ಶಿಷ್ಯ ಪರಂಪರೆಯನ್ನ ಸ್ಮರಿಸುವಂಥ ಶ್ರೇಷ್ಠ ದಿನ. ಈಗ ನಾನು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠಕ್ಕೆ ಬಂಡೀಪುರ ಕೆಂಗೇರಿಗೆ ಹೋಗಿ ಬರ್ತೇನೆ.
ಈಗ ಮತ್ತೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಮತ್ತೆ ಯಾವಾಗ ಬರ್ತಾರಂತೆ ಸರ್? ಯಾವಾಗ ಅಂತ ಪ್ರಕ್ರಿಯೆ?
ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ.
ಸರ್, ಸಿದ್ದೇಶ್ವರ ಅವರು ನಿಮ್ಮ ಬೇಸರ ಮಾಡ್ಕೊಂಡು ಮಾತಾಡ್ತಾ ಇದ್ರು ತಪ್ಪದೆ.
ಅದ್ರ ಬಗ್ಗೆ ಎಲ್ಲ ನಾವು
ಸರ್, ರಾಜ್ಯಾಧ್ಯಕ್ಷರು ಯಾವಾಗ ಆಗ್ತಾರಂತ ಸರ್? ಏನ್ ಸರ್, ಏನು ಅಂದ್ರು?
ದೇವಸ್ಥಾನಕ್ಕೆ ಇಲ್ಲಿ ಇದಕ್ಕೆ ಪುಟ್ಟಪರ್ತಿಗೋಸ್ಕರ ಬಂದಿದ್ರು. ಬೇರೆ ಯಾವುದೇ ವಿಶೇಷವಾದ ಚರ್ಚೆ ಆಗಿಲ್ಲ. ಇವತ್ತು ಪವಿತ್ರವಾದಂಥ ಗುರುಪೂರ್ಣಿಮಾ ದಿನ. ಇದು ನಮ್ಮ ಗುರು ಶಿಷ್ಯ ಪರಂಪರೆಯನ್ನ ಸ್ಮರಿಸುವಂಥ ಶ್ರೇಷ್ಠ ದಿನ. ಈಗ ನಾನು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠಕ್ಕೆ ಬಂಡೀಪುರ ಕೆಂಗೇರಿಗೆ ಹೋಗಿ ಬರ್ತೇನೆ.
ಈಗ ಮತ್ತೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಮತ್ತೆ ಯಾವಾಗ ಬರ್ತಾರಂತೆ ಸರ್? ಯಾವಾಗ ಅಂತ ಪ್ರಕ್ರಿಯೆ?
ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ.
ಸರ್, ಸಿದ್ದೇಶ್ವರ ಅವರು ನಿಮ್ಮ ಬೇಸರ ಮಾಡ್ಕೊಂಡು ಮಾತಾಡ್ತಾ ಇದ್ರು ತಪ್ಪದೆ.
ಅದ್ರ ಬಗ್ಗೆ ಎಲ್ಲ ನಾವು.